Tata Manza.
Okay, ಯಾವ್ದು?
ಸರ್, 2009ರ ಮಾಡಲು.
ಹ್ಞೂ.
ಫೋರ್ತ್ ಓನರ್ ಆಗಿದ್ದಾರೆ.
ನಾಲ್ಕು ಆಗಿದ್ದಾರೆ ಈಗ?
ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, 93,000 ಏನೋ ಹೊಡೆದಿದೆ.
ಓಕೆ, ಡೀಸೆಲ್ ಗಾಡಿ ಅಲ್ಲ?
ಹ್ಞೂ ಸರ್, ಡೀಸೆಲ್ ಗಾಡಿ ಅಲ್ಲ, peteol ಗಾಡಿ. CNG fitting ಇದೆ.
Petrol plus CNG ಇದೆಯಾ?
CNG ಇದೆ.
ಓಕೆ, CNG ಏನು ಅಪ್ರೂವಲ್ ಇದೆಯಾ RC ಕಾರ್ಡಲ್ಲಿ?
ಸರ್, ಅಪ್ರೂವಲ್ ಇಲ್ಲ. ಈಗ CC FC ಬಂದಿದೆ.
ಹಾಂ ಹಾಂ.
ಅಪ್ರೂವಲ್ ಬೇಕಾದ್ರೆ ಮಾಡಿಸ್ಕೊಟ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ನಡೆಯುತ್ತೆ ಅಂದರೆ ನಡೆಯುತ್ತೆ.
ಓಕೆ, ಅಂದರೆ ನೀವು ಹಾಕ್ಸಿರೋದಾ ರೀಸೆಂಟಾಗಿ ಏನಾದರೂ?
ಹ್ಞೂ ಸರ್, ನಾವೇ ಹಾಕ್ಸಿರೋದು.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್?
ಸರ್, CNGಗೆ 28ರಿಂದ 30 ಬರುತ್ತೆ.
ಹ್ಞೂ ಹ್ಞೂ.
ಪೆಟ್ರೋಲ್ಗಾದ್ರೆ 18ರಿಂದ 20 ಬರುತ್ತೆ.
Okay, insurance?
Sir, insurance FC 2 lapse ಆಗಿದೆ. ಈಗ ಹೊಸ ಕಟ್ಕೊಡ್ತೀವಿ.
ಹ್ಞೂ ಹ್ಞೂ, ತೊಗೊಳೋರು ಫ್ರೆಶಾಗಿ ನೀವೇ ಕಟ್ಸ್ಕೊಡ್ತೀರಾ?
ನಾವೇ ಕಟ್ಕೊಡ್ತೀವಿ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಸರ್, ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಫ್ರಂಟ್ ಗ್ಲಾಸ್ ಏರ್ ಔಟ್ ಬಂದಿದೆ.
ಹ್ಞೂ.
ಅದು ಬೇಕಾದ್ರೆ ಹೊಸ್ದಾಗಿ ಹಾಕಿಸ್ಕೊಡಿ ಅಂದರೆ ಹಾಕಿಸ್ಕೊಡ್ತೀವಿ.
ಫ್ರಂಟ್ ಗ್ಲಾಸಾ?
ಸರ್.
ಓಕೆ, ಈ FCನೂ ಇನ್ಸೂರೆನ್ಸು ಎರಡು ನೀವು ಮಾಡಿಸ್ಕೊಡ್ತೀರಾ? ಫ್ರಂಟ್ ಗ್ಲಾಸು ಒಂದು ಸ್ವಲ್ಪ ಏರ್ ಬಂದಿದೆಯಾ?
ಏರ್ ಬಂದಿದೆ ಸರ್.
ಓಕೆ, ಟೈರ್ ಹೆಂಗಿದಾವೆ ಗಾಡೀಲಿ?
ಸರ್, ಟೈರೆಲ್ಲ 80% ಇದೆ.
ನಾಲ್ಕು?
ಹ್ಞೂ ಸರ್, ನಾಲ್ಕು ಐದು ಸ್ಟೆಪ್ಪಿನೂ ಚೆನ್ನಾಗಿದೆ ಸರ್.
ಹ್ಞೂ, ಓಕೆ, ಸೀಟ್ ಕವರ್ಸ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಸರ್. ಸೀಟ್ ಕವರೆಲ್ಲ ಹೊಸದು ಹಾಕ್ಸಿದ್ದೀವಿ.
ಹ್ಞೂ.
ಎಲ್ಲ ಚೆನ್ನಾಗಿದೆ.
ಗಾಡಿ ಎಲ್ಲ ಒರ್ಜಿನ್ ಪೇಂಟ್ ಆಗಿದೆಯಾ?
ಹ್ಞೂ ಸರ್, ಎಲ್ಲ ಒರಿಜಿನಲ್ ಪೇಂಟಲ್ಲಿ.
ಯಾವುದು ರೀಪೇಂಟು, ಟಚಪ್ಪು?
ಯಾವ ಯಾವ ಇಲ್ಲ ಸರ್.
ಓಕೆ, ಏನು ಡೆಂಟು, ಸ್ಕ್ರಾಚು?
ಯಾವುದೂ ಇಲ್ಲ ಸರ್.
ಏನಿಲ್ಲ?
ಇಲ್ಲ ಸರ್.
ಓಕೆ, ಎಲ್ಲ AC, power steering, power window ಎಲ್ಲ ವರ್ಕಿಂಗ್ ಇದಾವಾ?
ವರ್ಕ್ ಇದೆ ಸರ್.
ಓಕೆ, ಈಗ ಗಾಡಿ ತೊಗೊಳೋದು ಏನು ಖರ್ಚಿಲ್ಲ?
ಸರ್, ಖರ್ಚೇನು.
ಹಲೋ.
ಹಲೋ, ಖರ್ಚೇನಿಲ್ಲ ಸರ್, ಎಲ್ಲ ಗಾಡಿ ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಎಲ್ಲಿ ಸರ್ ಅದು ಇದು?
ಸರ್, chitradurga.
chitradurga?
ಹ್ಞೂ ಸರ್.
ಸಿಟಿನಾ?
ಹ್ಞೂ ಸರ್, ಸಿಟಿ ಪಕ್ಕ sibara ಅಂತ ಹಳ್ಳಿ. ದುರ್ಗಕ್ಕೆ ಬಂದು ಕಾಲ್ ಮಾಡಿದ್ರೆ ದುರ್ಗಕ್ಕೆ ತೊಗೊಂಬರ್ತೀವಿ ಗಾಡಿ.
ಓಕೆ, ಚಿತ್ರದುರ್ಗದಿಂದ ದಾವಣಗೆರೆ ರೋಡು, sibara.
ಹ್ಞೂ ಸರ್.
ಓಕೆ, ದುರ್ಗದಿಂದ ಒಂದು 6-7 ಕಿಲೋಮೀಟ್ರ್ ಆಗ್ಬೋದಲ್ಲ?
6 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಇವು ಗಾಡಿ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಒರಿಜಿನಲ್ಲು?
ಹ್ಞೂ, ಇದೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 1.60 ಹೇಳ್ತೀವಿ.
ಹ್ಞೂ.
ಬಂದರೆ ಹೆಚ್ಚು ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಈಗ 1.60ರಲ್ಲಿ FC insurance ಮಾಡಿಸ್ಕೊಡ್ತೀರಾ ಹೆಂಗೆ?
ಹ್ಞೂ ಸರ್, ಒಂದು ಬೆಸ್ಟ್ ಮಾಡಿಕೊಡ್ತೀವಿ.
ಎರಡು ಫ್ರೆಶ್ ಮಾಡಿಸ್ಕೊಡ್ತೀರಾ?
ಸರ್.
ಓಕೆ, ಏನಾದರೂ ನೆಗೋಷಿಯಬಲ್ ಆಗುತ್ತಲ್ಲ?
ಹ್ಞೂ ಸರ್, ಆಗುತ್ತೆ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ ಸರ್, ಇದೆ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಅದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಎಕ್ಸ್ಟ್ರಾ ಮಾಹಿತಿ ಬೇಕು, ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು, ಪ್ರತಿ ಡಾಕ್ಯುಮೆಂಟ್ಸ್ ಏನೇನು ಲ್ಯಾಪ್ಸ್ ಆಗಿದೆ ಅಂತ ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ. ಗಾಡಿ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ವೀಕ್ಷಕರೇ, ಅವ್ರು ಹೇಳಿರೋ ರೇಟು ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತಾರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು.
ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಇದು ಯಾವುದು ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಗಾಡಿ ಲೊಕೇಶನ್ಗೆ ಹೋಗಿ ನಿಮಗೆ ಗಾಡಿ ಹೋಗಿ ನಿಮಗೆಲ್ಲ ಓಕೆ ಆಯಿತು ಅಂದರೆ ಮಾತ್ರ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ ಇದು. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ, ಸಂಪರ್ಕಿಸಿ ಅಂತೇಳಿ ಟೈಟಲ್ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಓಕೆನಾ? ಈ ನಂಬರ್ ಏನಕ್ಕಂದರೆ ನಿಮ್ಮ ಗಾಡಿ ಸೇಲಿಗಿರುತ್ತಲ್ಲ, ಆ ಗಾಡಿದು ಫೋಟೋಸ್ ಕಳ್ಸೋಕೆ ಮಾತ್ರ ಈ ನಂಬರ್ ವಾಟ್ಸಪ್ ನಂಬರ್ ಆಗಿರುತ್ತೆ. ನೀವು ಇದಕ್ಕೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದರೆ ಸಾಕು, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.